ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಮ್ಮ ಅಣ್ಣವ್ರದ್ದು ಕುರಿ ಇದೆ ನಮ್ಮ ಮನೆ ಪಕ್ಕದಲ್ಲಿ. ನಾವೇನು ಇವಾಗ ವಿಲೇಜಲ್ಲಿ ಇದ್ದೀವಲ್ಲ, ಅಲ್ಲಿ ನಮ್ಮ ಮನೆ ಪಕ್ಕದಲ್ಲಿ ಅವರು ಕುರಿ ಇದೆ, ಅವರು ಕುರಿನ ಕಟ್ಟಿದ್ದಾರೆ ಆಯಿತಾ. ಅದಕ್ಕೆ ಓಕೆ, ಅವರು ದಿನ ಹಾಲು ಕರಿತಾ ಇದ್ರಾ, ಓಕೆ ನಾನು ಈ ಒಂದು ಸರಿ ಟ್ರೈ ಮಾಡೋಣ ಅಂಥೇಳಿ ಟ್ರೈ ಮಾಡೋಕ್ಕೆ ಅಂತ ಬಂದೆ ಫ್ರೆಂಡ್ಸ್ ಆಯಿತಾ. ನಾನು ನಿಜವಾಗ್ಲೂ ಗೊತ್ತಾಗಿದ್ದು ಕುರೀಲಿ ಹಾಲು ಕರಿಯೋದು ತುಂಬ ಕಷ್ಟ ಇದೆ. ಅಂದರೆ ಕುರೀಲಿ ಹಾಲು ಕರಿಬೇಕು ಅಂದರೆ ತುಂಬ ಕಷ್ಟ ಇದೆ ಅಂತ ನನಗೆ ಗೊತ್ತಾಗಿದ್ದು ಇವತ್ತೇ. ಇದೇ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಪಾಪ ನನ್ನ ತಮ್ಮ ಹಿಡ್ಕೊಂಡ ಆಯಿತಾ. ಆದರೂ ನೋಡೋಣ ಟ್ರೈ ಮಾಡೋಣ ಅಂತ ಅವನು ಹೇಳ್ತಾ ಇದ್ದ, ಕೈ ಒಡೆಯುತ್ತೆ ಅಕ್ಕ ಅಂತ, ನೋಡೋಣ ಟ್ರೈ ಮಾಡೋಣ ಅಂತ ಮಾಡಿದೆ. ಬಟ್ಟು ಅದು ಸಪೋರ್ಟೇ ಮಾಡ್ತಾ ಇರಲಿಲ್ಲ. ನಾನು ಟ್ರೈ ಮಾಡಿದೆ, ಬಟ್ ಅದು ಸಪೋರ್ಟೇ ಮಾಡ್ತಾ ಇರಲಿಲ್ಲ. ಬಟ್ ನನಗೆ ಗೊತ್ತಾಯಿತು ಎಷ್ಟು ಕಷ್ಟ ಅಂತ ಹೇಳ್ಬಿಟ್ಟು. ಅಂದರೆ ನಾವು ಯಾವುದನ್ನು ಈಸಿಯಾಗಿ ಇದು ಮಾಡಬಾರ್ದು ಅನ್ನೋದು. ಅವರು ದಿನ ಕರಿತಾ ಇದ್ರ ನಮ್ಮಣ್ಣ. ಅವಾಗ ನನಗೊಂದು ಏ ಇದೇನು ಈಸಿ ಅಲ್ವಾ ಹಾಲು ಕರಿಯೋದು ಅಂದ್ಕೊಂಡಿದ್ದೆ. ಓಕೆ ನೋಡೋಣ ಟ್ರೈ ಮಾಡೋಣ ಅಂತ ನಾನು ಟ್ರೈ ಮಾಡಿದೆ ಇವತ್ತು. ಬಟ್ ಆಯಿತಾ, ತುಂಬ ಕಷ್ಟ ಇದೆ, ಅದು ಸಪೋರ್ಟೇ ಮಾಡ್ತಾಯಿರಲಿಲ್ಲ, ಜಾರಿ ಜಾರಿ ಹೋಗ್ತಾಯಿತ್ತು. ಟ್ರೈ ಮಾಡಿದೆ ಮಾಡಿದೆ, ಕೊನೆಗೆ ಹಾಲೆಲ್ಲ ಚೆಲ್ಲಿ ಪ್ಯಾಂಟ್ ಮೇಲೆಲ್ಲ ಅದು ಹಾಲೆಲ್ಲ ಬಿದ್ದು ಕೊನೆಗೊಂದು ಆ ಕಡೆ ಈ ಕಡೆ ಮಾಡಿ ಸ್ವಲ್ಪ ಕರೆದೆ ಆಯಿತಾ. ಆಮೇಲೆ ಓಕೆ ಇದರಲ್ಲಿ ಇಲ್ಲ ಹಾಲು ಅಂತೇಳ್ಬಿಟ್ಟು ಓಕೆ ಆಮೇಲೆ ಇನ್ನೊಂದು ಕುರಿಲಿ ಕರಿಯೋಣ ಅಂತ ಇನ್ನೊಂದು ಕುರಿಲಿ ಕರಿಯೋಕ್ಕೋಸ್ಕರ ಟ್ರೈ ಮಾಡೋಣ ಅಂತೇಳ್ಬಿಟ್ಟು, ಯಾಕೆಂದರೆ ಇದ್ರಲ್ಲಿ ಟ್ರೈ ಮಾಡಿದೆ ಅದು ಆಗ್ತಾನೇ ಇಲ್ಲ, ಬರ್ತಾನೇ ಇಲ್ಲ ಆಯಿತಾ. ಇದ್ರಲ್ಲಿ ಟ್ರೈ ಮಾಡಿದೆ ಮಾಡಿದೆ, ಅದು ಕೆಳಗೆ ಹೋಗ್ತಾಯಿತ್ತು ಹಾಲು ಆಯಿತಾ. ಅದು ಆಯಿತಾ ಪಾತ್ರೆ ಒಳಗೆ ಹೋಗ್ತಾನೇ ಇಲ್ಲ ಹಾಲು, ಕೆಳಗಡೆನೇ ಹೋಗ್ತಾಯಿತ್ತು ಆಯಿತಾ. ಆಮೇಲೆ ಓಕೆ ಇನ್ನೊಂದ್ರಲ್ಲಿ ಟ್ರೈ ಮಾಡೋಣ ಅಂದ್ಕೊಂಡೆ ಆಯಿತಾ. ಆಮೇಲೆ ನಮ್ಮ ಅಣ್ಣ ಇದ್ದರು ಹೇಳ್ತಾಯಿದ್ರು, ಅದು ಹಂಗಲ್ಲ ಕರಿಯೋದು, ಅದಕ್ಕೆ ಕರಿಯೋಕ್ಕೊಂದು ನ್ಯಾಕಿದೆ ಅಂತ. ನಾನು ಕರಿತಾ ಇದ್ದೀನಿ, ಎಲ್ಲ ಸೀದಾ ಬಟ್ಟೆ ಮೇಲೆ ಹೋಗ್ತಾಯಿದೆ ಆಯಿತಾ. ಕೊನೆಗೆ ಓಕೆ ಇನ್ನೊಂದು ನೋಡೋಣ, ಇದು ಆಗಲಿಲ್ಲಲ್ಲ ಅಂತೇಳಿ ಇನ್ನೊಂದು ಟ್ರೈ ಮಾಡೋಕ್ಕೋದೆ. ಅದರಲ್ಲಂತೂ ಫುಲ್ಲು ಬಟ್ಟೆ ಮೇಲೆ ಚೆಲ್ತಾಯಿದೆ ಎರಡು ಕಡೆಯೂ, ಪ್ಯಾಂಟಲ್ಲೆಲ್ಲ ಆಯಿತು ಆ ಹಾಲು. ಟ್ರೈ ಮಾಡ್ತೀನಿ ಮಾಡ್ತೀನಿ, ಅದು ಬಿಡ್ತಾ ಇಲ್ಲ ಆಯಿತಾ. ಓಕೆ ಆಮೇಲೆ ನಿಮ್ಗೆ ಗೊತ್ತಾಯಿತು ನನಗೆ ಆಯಿತಾ, ಹಾಲು ಕರಿಯೋದು ತುಂಬ ಕಷ್ಟ ಇದೆ ಅಂತೇಳಿ ಕೊನೆಗೆ ಚೆಲ್ದು ಬಿಟ್ಟೆ ಅದನ್ನು ಆಯಿತಾ. ಬಟ್ಟೆ ಮೇಲೆಲ್ಲ ಆಯಿತು, ಕೊನೆಗೆ ಚೆಲ್ಲಿದೆ. ಅಂತಂದರೆ ಯಾವುದೇ ವಿಷಯನ ನಾವು ಆಯಿತಾ ಕಲಿದೇನೆ ಬರೋಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿ ನೋಡಿ. ಅವಾಗೆಲ್ಲ ನಾವು ಓದಲಿಲ್ಲ ಅಂತಂದರೆ ಹೇಳೋರು, ನೀವು ನಿಮಗೆ ಕುರಿ ಕಾಯಕ್ಕೆ ಕಳಿಸ್ತೀವಿ, ಎಮ್ಮೆ ಕಾಯಕ್ಕೆ ಕಳಿಸ್ತೀವಿ ಅಂತ. ನನಗೆ ಒಂದು ಅರ್ಥ ಆಗಿದ್ದು ಏನು ಗೊತ್ತಾ, ಕುರಿ ಕಾಯೋಕ್ಕೂ ಆಯಿತಾ ಅದರದ್ದೇ ಆದ ನಾಲೆಡ್ಜ್ ಇರಬೇಕು ಅನ್ನೋದು. ಏಕೆ ಅಂತಂದರೆ ಯಾವ ವಿಷಯನೇ ಆಗಲಿ ಯಾವುದನ್ನು ನಾವು ಆಯಿತಾ ಅದ್ರ ಏನು ಮಾಡೋದು ಅಂದ್ಕೋಬಾರ್ದು. ಏಕೆಂದರೆ ಕುರಿ ಕಾಯೋಕ್ಕೂ ಕುರಿ ಹಾಲು ಕರಿಯೋಕ್ಕೂ ಎಲ್ಲದಕ್ಕೂ ನ್ಯಾಕ್ ಬೇಕು ಅನ್ನೋದು, ಅದಕ್ಕೂ ಒಂದು ಅಂದರೆ ಅದರದ್ದೇ ಆದಂಥ ಒಂದು ಪ್ರಿಪ್ರೇಷನ್ ಇರುತ್ತೆ, ಅದರದ್ದೇ ಅಂದರೆ ತಿಳುವಳಿಕೆ ಇರಬೇಕು ಅನ್ನೋದು ನನಗೆ ಗೊತ್ತಾಯಿತು. ಅದಕ್ಕೇ ಯಾವುದನ್ನು ನಾವು ಕಮ್ಮಿಯಾಗಿ ಲೆಕ್ಕ ಹಾಕಬಾರ್ದು. ಹಾಗೆಯೇ ಒಂದು ಕುರಿ ಎರಡು ಮರಿ ಹಾಕಿತ್ತು. ಅದು ಮರಿ ತುಂಬ ಕ್ಯೂಟಾಗಿತ್ತು. ನಾನು ಇಟ್ಕೊಂಡು ಸ್ವಲ್ಪ ಹೊತ್ತು ಅದ್ರ ಜೊತೆ ಆಟ ಆಡಿದೆ. ಏಕೆ ಅಂತಂದರೆ ನನಗೆ ಕುರಿ ಮರಿ ಅಂದರೆ ತುಂಬ ಇಷ್ಟ.
ನಿಮಗೆ ಗೊತ್ತಿರಬೇಕು, ಕುರಿನ ಆಯಿತಾ ಮೊದಲಿನಿಂದನೂ ಹಳ್ಳಿಗಳಲ್ಲಿ ಎಷ್ಟು ಕುರಿಗಳನ್ನ ಸಾಕ್ತಾಯಿದ್ರು ಅಂತ. ಇವಾಗೆಲ್ಲ ಸ್ವಲ್ಪ ಕಮ್ಮಿ ಆಗಿದೆ. ಬಟ್ ಆದರೆ ಈಗ ಕುರಿನ ತುಂಬ ಮತ್ತೆ ಕಾಯೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದಾರೆ. ಯಾಕೆ ಅಂತಂದರೆ ಒಂದು ಆದಾಯವಾಗಿಯೂ ಇರುತ್ತೆ, ಮತ್ತು ಆಮೇಲೆ ಒಂದು ಅಂದರೆ ಒಂದು ಕುರಿ ಕಾಯೋದ್ರಿಂದ ನಮ್ಮ ತೋಟಗಳಿಗೆ ಗೊಬ್ಬರನೂ ಸಿಗುತ್ತೆ, ಮತ್ತು ಒಂದು ಕಮರ್ಷಿಯಲ್ಲಾಗೂ ಕೂಡ ಕಾಯ್ಬೋದು ಅನ್ನೋದಕ್ಕೋಸ್ಕರವಾಗಿ. Thank you very much.